ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಷ್ಣವ್ಗೆ ಕೀರ್ತಿ ಬರ್ತಾಳೆ ಅಂತ ಗೊತ್ತಾಗಿದೆ. ಹಾಗಾಗಿ ಹೇಗಪ್ಪ ಅವಳನ್ನ ಫೇಸ್ ಮಾಡೋದು ಅಂತ ಅಂದ್ಕೊಂಡಿದ್ದೆ. ಅಪ್ಪಂಗೆ ಕಾಲ್ ಮಾಡ್ತಿದ್ದಾನೆ, ಅಪ್ಪ ಕೀರ್ತಿ ಬರ್ತಿದ್ದಾಳೆ, ನನಗೆ ಅವಳಿಗೆ ಏನು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತ ಗೊತ್ತಾಗ್ತಿಲ್ಲ. ಅವ್ಳು ಏನು ಮಾಡಲ್ಲ, ನಮ್ಮನ್ನು ನೋಡಿ ಖಂಡಿತ ಒಂದು ರಾಧ ಅಂತಾನೆ ಎಬ್ಬಿಸ್ಬಿಡ್ತಾಳೆ ಅಂತ ಹೇಳ್ತಿದ್ರೆ, ನೋಡು ವೈಷ್ಣವ್, ಸಮಸ್ಯೆಗಳು ಏನು ಕೂಡ ಸುಮ್ಮನೆ ಬರೋದಿಲ್ಲ. ಸಮಸ್ಯೆಗಳು ಬರ್ತವೆ ಅಂದರೆ ಅದು ಈಸಿಯಾಗಿ ಕೂಡ ಪರಿಹಾರ ಆಗೋದಿಲ್ಲ. ಸಮಸ್ಯೆ ಅಂತ ಹೇಳೋದೇ ಅದಕ್ಕಲ್ವ. ಸಮಸ್ಯೆನ ಸಮಸ್ಯೆ ರೀತಿ ನೋಡೋದು ಬಿಟ್ಟು ಅದನ್ನು ಹೇಗೆ ಪರಿಹಾರ ಮಾಡೋದು ಅನ್ನೋದನ್ನ ಬಗ್ಗೆ ಯೋಚನೆ ಮಾಡು. ಖಂಡಿತ ಪರಿಹಾರ ಸಿಕ್ಕೇ ಸಿಗುತ್ತೆ. ಯಾವುದೇ ಸಮಸ್ಯೆಗೂ ಪರಿಹಾರ ಇಲ್ಲದೆ ಇರೋದು ಯಾವುದೂ ಇಲ್ಲ, ಎಲ್ಲದಕ್ಕೂ ಕೂಡ ಪರಿಹಾರ ಇರುತ್ತೆ. ಮನಸ್ಸಿಂದ ಯೋಚನೆ ಮಾಡು ಅಂತ ಹೇಳ್ತಾ ಇದ್ದಾರೆ. ಅಪ್ಪ ನೀವೇ ಏನಾದರೂ ಹೇಳಿ ಅಂದಾಗ ನಾನು ಏನೂ ಕೂಡ ಹೇಳೋದಿಲ್ಲ, ಅದು ನಿನ್ನ ಸಮಸ್ಯೆ, ನೀನೇ ಬಗೆಹರಿಸ್ಕೋಬೇಕು, ನೀನೇ ಪರಿಹರಿಸ್ಕೋಬೇಕು, ಎಲ್ವನ್ನ ಕೂಡ ನೀನೇ ಫೇಸ್ ಮಾಡಿ ಎದುರಿಸು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕಾವೇರಿ ಅವ್ರು ಬರ್ತಿರ್ತಾರೆ. ಹಾಗಾಗಿ ಕಾಲ್ ಕಟ್ ಮಾಡ್ತಾರೆ. ನೀನೇನು ಕಾವೇರಿ, ನಾನೇ ಕೇಳಿದ್ರೆ ಬರ್ತಿದ್ನಲ್ವ, ನೀನು ಯಾಕೆ ಇಲ್ಲಿ ತನಕ ಬಂದೆ ಅಂದಾಗ ನೀವು ಏನು ಮಾತಾಡ್ತಿದ್ರೆ ನಿಮ್ಮ ಮಗನ ಜೊತೆ ಹೊರಗಡೆ ಬಂದು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನಂತರ ಈ ಕಡೆ ಲಕ್ಷ್ಮಿ ವಾಶ್ರೂಮ್ಗೆ ಹೋಗಿದ್ದಾಳೆ. ರೆಸ್ಟ್ ರೂಮ್ಗೆ ಹೋಗಿರ್ಬೇಕಿದ್ರೆ ಹೊರಗಡೆ ಅವರೆಲ್ಲರೂ ಕೂಡ ಏನು ಕೊರಿಯೋಗ್ರಫಿನೋ ಏನೋ, ನಂಗಂತೂ ಈ ಕೊರಿಯೋಗ್ರಫರೇ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ, ವರ್ಕ್ಶಾಪ್ ಕೂಡ ಇಷ್ಟ ಆಗ್ತಿಲ್ಲ ಅಂದಾಗ ಏನು ಅವ ಕೊರಿಯೋಗ್ರಫರ್ ಹೇಗೆ ಮಾತಾಡಿದ್ರೆ ನಮಗೇನು ಆಗಬೇಕಾಗಿದೆ, ಬಟ್ ನನಗಂತೂ ತುಂಬ ಇಷ್ಟ ಆಗ್ತದೆ ಅಂತ ಹೇಳ್ತಿದ್ದಾರೆ. ಅದರಲ್ಲೂ ಆ ಕ್ಯೂಟ್ ಕಪಲ್ಸ್ ಅಂತೂ ಸೂಪರ್, ಆ ಸೆಲೆಬ್ರಿಟಿ ಜೋಡಿ ಅಂದಾಗ ಯಾವ ಸೆಲೆಬ್ರಿಟಿ ಜೋಡಿ, ಆ ವೈಷ್ಣವ್ ಅವ್ರದ, ಅಯ್ಯೋ ಯಾವ ಕ್ಯೂಟ್ ಕಪಲ್ಸು ಹೇಳಿಲ್ವಾ, ಕಂಡವ್ರು ಹೆಂಡತಿ ಜೊತೆ ಡ್ಯಾನ್ಸ್ ಮಾಡ್ತಿದ್ರ ಅಂತ ಮಾಸ್ಟರ್ ಸೊಂಟ ಇಟ್ಕೊಳ್ಳೋಕೆ ಆ ಮನುಷ್ಯ ಹಿಂದೆ ಮುಂದೆ ನೋಡ್ತಾನೆ, ಅವ್ರೇ ಕ್ಯೂಟ್ ಕಪಲ್ಸ್ ಆಗುತ್ತೆ ಅಂತ ಮಾತಾಡ್ಕೊತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಲಕ್ಷ್ಮಿಗೆ ತುಂಬ ಸಿಟ್ಟು ಬರುತ್ತೆ, ಕೇಳಿಸ್ಕೊತಾಳೆ. ಹಾಗೆ ನೋಡ್ತಿದ್ದಾಗೆ ಎಲ್ಲರೂ ಕೂಡ ಹಾಗೆ ಪಾಸ್ಔಟ್ ಆಗ್ತಾರೆ. ನಂತರ ಈ ಕಡೆ ಮತ್ತೆ ಬಂದಿದೆ ಈ ಕಡೆ ಕೊರಿಯೋಗ್ರಫರ್ ಇಬ್ಬರು ಕೂಡ ಹೇಗೆ ಫೀಲ್ ಮಾಡಿಕೊಂಡು ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡಬೇಕು ಅನ್ನೋದನ್ನು ತಮ್ಮ ಕೊರಿಯೋಗ್ರಫರ್ ಜೊತೆ ತೋರಿಸ್ಕೊಡ್ತಿದ್ದಾರೆ. ಇದನ್ನೆಲ್ಲ ನೋಡಿದೆ ಎಲ್ಲರೂ ಕೂಡ ಶುರು ಮಾಡಿಕೊಂಡ್ರೆ ಈ ಕಡೆ ವೈಷ್ಣವ್ಗೆ ಅಪ್ಪನ ಜೊತೆ ಮಾತಾಡಿದ ಮಾತುಗಳೇ ನೆನಪಾಗ್ತದೆ. ಇಲ್ಲ ಅಪ್ಪ ಹೇಳಿದ್ದು ಸರಿಯಾಗಿದೆ, ನಾನು ಮನ್ಸು ಮಾಡಬೇಕು, ಆದರೆ ನನ್ನ ಮನ್ಸು ಮಾತು ಅಂತ ಕೇಳಬೇಕು, ಆದರೆ ನಾನು ಏನೂ ಮಾತೇ ಆಡೋದಿಲ್ವಲ್ಲ ಅಂತ ವೈಷ್ಣವ್ ಅನ್ಕೋತಿದ್ದಾನೆ. ಅಷ್ಟರಲ್ಲಿ ಈ ಕಡೆ ಲಕ್ಷ್ಮಿಗೂ ಕೂಡ ಹೌದು, ಬೇರೆಯವ್ರು ಆಡ್ಕೊಳ್ಳೋ ಹಾಗೆ ನಾವ್ಯಾಕೆ ಬದುಕಬೇಕು, ಬೇರೆಯವರೆಲ್ಲ ಯಾವುದೇ ರೀತಿ ಅವ್ರ ನಡುವೆ ಕೆಮಿಸ್ಟ್ರಿನೇ ಇಲ್ಲ ಅಂತ ಹೇಳ್ತಿದ್ರು. ಇಲ್ಲ, ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು, ನಮ್ಮ ಕೆಮಿಸ್ಟ್ರಿ ಯಾಕಿರಲ್ಲ, ನಾವು ಕೂಡ ತುಂಬ ಸಖತ್ತಾಗಿ ಕೆಮಿಸ್ಟ್ರಿ ಡೆವಲಪ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಒನ್ ಸ್ಟೆಪ್ ಲಕ್ಷ್ಮಿನೇ ಮುಂದೆ ಹೋಗಿ ಸೊಂಟದ ಮೇಲೆ ವೈಷ್ಣವ್ ಕೈ ತನ್ನ ಸೊಂಟದ ಮೇಲೆ ವೈಷ್ಣವ್ ಕೈ ಇಡ್ಸ್ಕೊಂಡು ಡ್ಯಾನ್ಸ್ ಮಾಡೋಕೆ ಮುಂದಾಗ್ತಿದ್ದಾಳೆ. ಎಲ್ಲರೂ ಕೂಡ ಇವರನ್ನೇ ನೋಡ್ತಿದ್ದಾರೆ. ಈ ಕಡೆ ಏನಾಯಿತು ಲಕ್ಷ್ಮಿ ಅವರೇ ನಿಮಗೆ ಅಂತ ವೈಷ್ಣವ್ ಕೇಳ್ತಿದ್ರೆ, ಸರಿಯಾದ ಪ್ರಶ್ನೆ ಕೇಳಿದ್ರೆ ಬಿಡಿ, ಪಾಪ ನಿಮ್ಮ ಹೆಂಡತಿಯವರೆಲ್ಲ ಅಷ್ಟೊಂದು ಎಫೋರ್ಟ್ ಹಾಕಿ ಮಾಡ್ತಿದ್ರೆ ನೀವೇನ್ರಿ 1% ಕೂಡ ಸಪೋರ್ಟ್ ಮಾಡ್ತಿಲ್ವಲ್ಲ ಅಂತ ಹೇಳ್ತಾರೆ. ಅಂತದ್ ನಾನು ಏನು ಹೇಳಿದೆ ಬೈಯೋದಕ್ಕೆ ಮಾಸ್ಟರ್ ಅಂತ ವೈಷ್ಣವ್ ಕೇಳೋದಕ್ಕೆ ಅವರೇನೋ ಮಾತಾಡ್ಕೋತಾರೆ ಬಿಡಿ, ಬೇರೆಯವ್ರ ಮಾತಿಗೆ ನಾವ್ಯಾಕೆ ಕಿವಿ ಕೊಡಬೇಕು ಅಂತ ಲಕ್ಷ್ಮಿ ಹೇಳ್ತಾಳೆ. ನಂತರ ಇಲ್ಲಿ ಕಾವೇರಿಯವರು ಏನು ಮಾತಾಡ್ತಿದ್ರಿ ನೀವು ಪುಟ್ಟನ್ ಜೊತೆ ಹೊರಗಡೆ ಬಂದು, ನಾನು ನೋಡಿದ ತಕ್ಷಣ ಕಾಲ್ ಯಾಕೆ ಕಟ್ ಮಾಡಿದ್ರಿ ಅಂದಾಗ ನಾನು ಯಾಕೆ ಕಾಲ್ ಕಟ್ ಮಾಡಲಿ, ಅದಕ್ಕೆ ಬಂದ್ಯಾ ನಾವು ಏನು ಮಾತಾಡ್ತಿದ್ದೀವಿ ಅಂತ. ನಿಜ ಹೇಳಬೇಕು ಅಂದರೆ ನಾನು ಕಾಲ್ ಕಟ್ ಮಾಡಿದ್ಮೇಲೆ ನೀನು ನೋಡಿದ್ದು ಹೌದು, ನನ್ನ ಮತ್ತು ನನ್ನ ಮಗನ ನಡುವೆ ಯಾಕೆ ಗೂಢಾಚಾರಿಕೆ ಮಾಡ್ತಿದ್ಯಾ ಅಂತ ಹೇಳ್ತಿದ್ರೆ ನಿಮ್ಗೇನೂ ಕೂಡ ಗೊತ್ತಿಲ್ಲ, ಅವನ ಬಗ್ಗೆ ಎಲ್ಲ ಗೊತ್ತಿರೋದು ನನಗೆ. ಆನಂತರ ನೀವು ನಿಮ್ಮ ಮಗಂಗೆ ನಿಮ್ಗೆ ಏನು ಬೇಕು ಅದನ್ನು ತಲೆಗೆ ತುಂಬ್ತಿದ್ದೀರಾ ಅಂತ ನನಗೆ ಅನ್ನಿಸ್ತದೆ ಅಂತ ಹೇಳಿದಾಗ ಏನು ಹೇಳ್ತಿದ್ಯಾ ನೀನು ನನ್ನ ಮಗ, ನಾನು ಮಾತಾಡಬಾರ್ದ ನನ್ನ ಮಗನ ಜೊತೆ? ಜೊತೆಗೆ ನನ್ನ ಮಗಂಗೆ ನಾನು ಏನೇ ತುಂಬಿದ್ರು ಅವ್ನು ಕೆಟ್ಟದಾಗೋ ರೀತಿ ತುಂಬ್ತೀನಿ ಅಂತ ಅನ್ನಿಸ್ತದ್ಯಾ ನಿಂಗೆ? ಸೆನ್ಸ್ ಇದೆಯಾ? ಅಪ್ಪ ಮಗ ಮಾತಾಡಬಾರ್ದು ಅಂತ ಹೇಳ್ತಿದ್ಯಲ್ಲ, ನೀನು ಏನು ಮಾತಾಡ್ತಿದ್ಯೋ ಅದನ್ನು ನಿಗಾ ವಹಿಸಿ ಮಾತಾಡು ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ ಕೃಷ್ಣ.
ನಂತರ ಅದಕ್ಕೋಸ್ಕರ ನಾನು ಇಷ್ಟು ವರ್ಷ ನನ್ನ ನನ್ನ ಮಗನ ನಡುವೆ ಬೆರಕು ತಂದಿದ್ದು ಇವಾಗ ಅರ್ಥ ಆಗ್ತದೆ. ನನ್ನ ನನ್ನ ಮಗನ ನಡುವೆ ಬಾಂಡಿಂಗ್ ತಂದರೆ ನಿನ್ನ ಮಗ ನಿನ್ನ ಕೈ ತಪ್ಪೋಗ್ತಾನೆ ಅಂತ ನಿನ್ಗೆ ಅನ್ನಿಸ್ತದೆ ಅಲ್ವಾ? ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ಯಾ ಅಂತ ಕೃಷ್ಣ ಹೇಳ್ತಾರೆ. ನಂತರ ಈ ಕಡೆ ಐ ಕಾಂಟ್ಯಾಕ್ಟ್ ಇಟ್ಕೊಂಡು, ಫೀಲಿಂಗ್ಸ್ ಇಟ್ಕೊಂಡು, ಎಮೋಷನ್ಸ್ ಇಟ್ಕೊಂಡು ಡ್ಯಾನ್ಸ್ ಮಾಡಬೇಕಾಗತ್ತೆ. ಐ ಕಾಂಟ್ಯಾಕ್ಟ್ ಇದ್ದರೆ ಪ್ರತಿಯೊಂದು ಫೀಲಿಂಗ್ಸ್ ಕೂಡ ನಾವು ಕಣ್ಣುಗಳು ನೋಡಿದ್ರೆ ಗೊತ್ತಾಗತ್ತೆ. ಮ್ಯೂಸಿಕ್ ಜೊತೆ ಡ್ಯಾನ್ಸ್ ಮಾಡೋಣ ಅಂತ ಕೊರಿಯೋಗ್ರಫರ್ ಹೇಳ್ತಾರೆ. ಎಲ್ಲರೂ ಕೂಡ ಮಾಡ್ತಿದ್ದಾರೆ. ಈ ಕಡೆ ಎಲ್ಲರೂ ಹೇಳ್ದಂಗೆ ನಮ್ಮ ನಡುವೆ ಕೆಮಿಸ್ಟ್ರಿ ಇಲ್ವಾ ಅಂತ ಲಕ್ಷ್ಮಿಗೆ ಅನ್ಸುತ್ತೆ. ಮುಜುಗರ ಇರ್ಬೋದು, ಸಂಕೋಚನ ನಾನೇ ಮುರಿತೀನಿ ಅಂತ ಅಂದ್ಕೊಂಡಿದ್ದೆ. ಲಕ್ಷ್ಮಿನೇ ಒಂದು ಸ್ಟೆಪ್ ಮುಂದೆ ಹೋಗ್ತಾಳೆ. ಈ ಕಡೆ ವೈಷ್ಣವ್ಗೆ ಕೀರ್ತಿ ಯಾವಾಗ ಬರ್ತಾಳೆ ಅನ್ನೋ ಭಯ ನನಗೆ ಆಗ್ತದೆ, ಏನು ಮಾಡ್ತಾಳೋ. ಈ ಕಡೆ ಲಕ್ಷ್ಮಿಯವ್ರು ನೋಡಿದ್ರೆ
ಇಷ್ಟು ಖುಷಿಯಾಗಿದ್ದಾರೆ. ಆಮೇಲೆ ಕೀರ್ತಿ ಬಂದಮೇಲೆ ಎಷ್ಟು ಆಘಾತ ಆಗುತ್ತೋ ಏನು, ಮೊದಲೇ ಮೆಂಟಲಿ ಪ್ರಿಪೇರ್ ಆದರೆ ಒಳ್ಳೇದು, ಹೇಳ್ಬಿಡ್ತೀನಿ
ಅಂತ ಮುಂದಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಕೊರಿಯೋಗ್ರಫರ್ ಬಂದದ, ಏನು ಮುಚ್ಚಿಟ್ಟು ನೀವು ಮಾಡ್ತಿದ್ರ ನಿಮ್ಮ ಹೆಂಡತಿ ಜೊತೆ ಅಂದಾಗ, ಏನಿಲ್ಲ ಮಾಸ್ಟರ್, ಅವ್ರು ಏನೂ ಕೂಡ ನನ್ನ ಹತ್ರ ಮುಚ್ಚಿಟ್ಟಿಲ್ಲ ಅಂತ ಲಕ್ಷ್ಮಿ ಕೂಡ ಹೇಳ್ತಾಳೆ. ಇಲ್ಲ ಮಾಸ್ಟರ್ ವೈಶ್ ಅಂತ ಹೇಳಿ ವೈಷ್ಣವ್ ಕೂಡ ಹೇಳಿದಾಗ, ಮತ್ತ್ಯಾಕೆ ಆ ಕಡೆ ಈ ಕಡೆ ನೋಡಿಕೊಂಡು ಡ್ಯಾನ್ಸ್ ಮಾಡ್ತಿದ್ರ, ಯಾಕೆ ಕಣ್ಗಳು ನೋಡಿದ್ರೆ ನೀವು ಮುಚ್ಚಿಟ್ಟಿರೋ ಸತ್ಯ ಗೊತ್ತಾಗುತ್ತೆ ಅಂತಾನ ಅಂತ ಮಾಸ್ಟರ್ ಹೇಳಿದಕ್ಕೆ, ಇಲ್ಲ ಅವ್ರು ಏನೂ ನನ್ನ ಹತ್ರ ಮುಚ್ಚಿಟ್ಟಿಲ್ಲ ಅಂತ ಲಕ್ಷ್ಮಿ ಹೇಳಿದ ತಕ್ಷಣ ಕೀರ್ತಿ ಎಂಟ್ರಿ ಕೊಡ್ತಾಳೆ. ನಿನಗೆ ಗೊತ್ತು ಅವನು ಏನೂ ಮುಚ್ಚಿಟ್ಟಿಲ್ಲ ನಿನ್ನ ಹತ್ರ ಅಂತ
ಅಂತ ಪ್ರಶ್ನೆ ಮಾಡ್ತಿದ್ದಾಗೆ ಕೀರ್ತಿನ ನೋಡಿ ವೈಷ್ಣವ್ ಲಕ್ಷ್ಮಿ ಶಾಕ್ ಆಗ್ತಾರೆ.
ನಿನ್ನ ಗಂಡ ಏನು ಮುಚ್ಚಿಟ್ಟಿಲ್ವಾ ಅಂತ ಕೇಳ್ತಿದ್ರೆ, ಇಲ್ಲ ನನ್ನ ಗಂಡ ಏನೂ ಕೂಡ ಮುಚ್ಚಿಟ್ಟಿಲ್ಲ ಅಂತ ಹೇಳ್ತಾಳೆ. ಹಾಗಾದ್ರೆ ವೈಷ್ಣವ್ ಯಾಕೆ ನಿನ್ನ ಕಣ್ಗಳು ನೋಡಿಕೊಂಡು ಡ್ಯಾನ್ಸ್ ಮಾಡ್ತಿಲ್ಲ? ಏನಾದರೂ ಮನಸ್ಸಲ್ಲಿ ಮುಚ್ಚಿಟ್ಟಿರೋರು ಗೊತ್ತಾಗತ್ತೆ ಅಂತ ತಾನೇ ಕಣ್ಗಳು ನೋಡ್ತಾ ಡ್ಯಾನ್ಸ್ ಮಾಡೋದು ಅಂತ ಹೇಳ್ತಿದ್ರೆ ಈ ಕಡೆ ವೈಷ್ಣವ್ ಭಯ ಪಡ್ತಿದ್ದಾನೆ. ನಂತರ ಈ ಕಡೆ ಫೈನಲಿ ಕೀರ್ತಿ ಬಂದ್ಯಲ್ಲ ಅಂತ ಹೇಳಿ ಕೀರ್ತಿನ ಪರಿಚಯ ಮಾಡಿಕೊಡ್ತಾರೆ. ನಾನು ನನ್ನ ಲೈಫ್ ಕೆರಿಯರಲ್ಲಿ ನೋಡಿರೋ ಬೆಸ್ಟ್ ಸ್ಟೂಡೆಂಟ, ತುಂಬ ಒಳ್ಳೆ ಡ್ಯಾನ್ಸರ್ ಅಂತ ಹೇಳಿ ಪರಿಚಯ ಮಾಡಿಕೊಡ್ತಾರೆ. ಎಲ್ಲ ರೀತಿ ಡ್ಯಾನ್ಸ್ ಮಾಡ್ತಾರೆ ಅಂತ ಕೂಡ ಹೇಳ್ತಾರೆ. ಜೊತೆಗೆ ನಿನಗೆ ಶಿಸ್ತು ಟೈಮು ಇಂಪಾರ್ಟೆಂಟ್, ಹಾಗಾಗಿ ನಿನಗೆ ಪನಿಷ್ಮೆಂಟ್ ಆಗ್ತದೆ ಅಂದಾಗ ನನಗೆ ಗೊತ್ತಿದೆ ಮಾಸ್ಟ್ರು ನೀವು ಪನಿಷ್ಮೆಂಟ್ ಕೊಡ್ತೀರಾ ಅಂತ. ಹೌದು, ಡ್ಯಾನ್ಸಸ್ಗೆ ಟೈಮ್ ಸೆನ್ಸ್ ಶಿಸ್ತು ಎಲ್ಲ ಕೂಡ ಇರಬೇಕು. ನನಗೆ ನೀವು ಪನಿಷ್ಮೆಂಟ್ ಏನು ಕೊಡ್ತೀರಾ ಅಂತ ಕೂಡ ಗೊತ್ತು ಅಂದಾಗ, ಏನದು ಅಂದಾಗ ವೀಕ್ ಡ್ಯಾನ್ಸರ್ಸ್ಗೆ ಡ್ಯಾನ್ಸ್ ಕೊಡೋದು ಅಂದಾಗ, ಹೌದು ಕರೆಕ್ಟಾಗೆ ಹೇಳ್ತಿದ್ಯಾ, ಇಲ್ಲಿ ಯಾರು ವೀಕ್ ಡ್ಯಾನ್ಸರ್ ಅಂತ ಗೊತ್ತಿದೆಯಾ ಅಂದಾಗ, ಹಾಂ ಗೊತ್ತಿದೆ ವೈಷ್ಣವ್ ಅಂತ ಹೇಳ್ತಾರೆ. ಈ ಕಡೆ ಲಕ್ಷ್ಮಿ ವೈಷ್ಣವ್ಗೆ ಆಘಾತ ಆಗುತ್ತೆ, because Keerthi dance ಹೇಳ್ಕೊಡ್ತಾಳೆ ಅಂತ. ಅದಕ್ಕೆ ಇಲ್ಲಿ ಲಕ್ಷ್ಮಿ ಇಲ್ಲ ಮಾಸ್ಟ್ರು ನಾನೇ ಡ್ಯಾನ್ಸ್ ಹೇಳ್ಕೊಡ್ತೀನಿ ಅಂದಾಗ, ಆನೆನ ಪಳಗ್ಸೋಕೆ ಮಾವು ತಾನೇ ಬೇಕಾಗತ್ತೆ ಮೇಡಮ್ ಅಂತ ಹೇಳ್ತಾರೆ ಕೊರಿಯೋಗ್ರಫರ್. ನಂತರ ಈ ಕಡೆ ಕೀರ್ತಿ ಬಂದಿದೆ, ವೈಷ್ಣವ್ ಜೊತೆ ಡ್ಯಾನ್ಸ್ ಮಾಡೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ವೈಷ್ಣವ್ ತಬ್ಬಿಬ್ಬಾಗ್ತಿದ್ದಾನೆ. ಈ ಕಡೆ ಹೇಗೆ ಮನ್ಸು ಬಂತು ವೈಷ್ಣವ್, ಹೇಗೆ ಪ್ರಾಮಿಸ್ ಬ್ರೇಕ್ ಮಾಡಿದೆ ನೀನು ಅಂತ ಪ್ರಶ್ನೆ ಮಾಡ್ತಿದ್ರೆ, ಈ ಕಡೆ ಲಕ್ಷ್ಮಿ ಡ್ಯಾನ್ಸ್ ಹೇಳ್ಕೊಡ್ತೀನಿ ಅನ್ನೋ ನೆಪದಲ್ಲಿ ಈ ರೀತಿ ಅಡ್ವಾಂಟೇಜ್ ತೊಗೊಳ್ಳೋದು ತಪ್ಪಾಗುತ್ತೆ ಕೀರ್ತಿ ಅವರೇ ಅಂದಾಗ, ನಾನು ಅಡ್ವಾಂಟೇಜ್ ತೊಗೋತಿಲ್ಲ, ಅವ್ನು ಪ್ರಾಮಿಸ್ ಬ್ರೇಕ್ ಮಾಡಿದ ಅದನ್ನು ಕೇಳ್ತಿದ್ರೆ ಅಷ್ಟೇ ಅಂತ ಹೇಳ್ತಿದ್ದಾಳೆ ಕೀರ್ತಿ. ಈ ಕಡೆ ವೈಷ್ಣವ್ ತಬ್ಬಿಬ್ಬಾಗ್ತಿದ್ದಾನೆ. ಹಾಗಿದ್ರೆ ಫೈನಲಿ ವಿಷಯ ಹೇಳ್ಬಿಡ್ತಾಳೆ ಅಥವಾ ಫ್ರೆಂಡಾಗಿ ಡ್ಯಾನ್ಸ್ ಹೇಳ್ಕೊಡ್ಬೇಕು ಅಂತ ಹೇಳಿದ್ದೆ, ಬಟ್ ವೈಷ್ಣವ್ ಒಪ್ಕೊಂಡಿರಲಿಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ ಮಾತಾಡ್ತಿದ್ದಾರೆ ಅಂತ ಅನ್ಕೋತಾಳ ಈ ಕಡೆ ಲಕ್ಷ್ಮಿ. ಈ ಕಡೆ ವೈಷ್ಣವ್ ಕೂಡ ಫ್ರೆಂಡ್ ರೀತಿನೇ ಟ್ರೀಟ್ ಮಾಡ್ತಿದ್ದಾನೆ ಅಂತ ಅನ್ಕೊಂಡ್ಬಿಡ್ತಾಳೆ ಲಕ್ಷ್ಮಿ. ಅಥವಾ ಇವರಿಬ್ಬರ ನಡುವೆ ಒಂದು ರಿಲೇಷನ್ಶಿಪ್ ಬಾಂಡಿಂಗ್ ಇತ್ತು ಅನ್ನೋ ಸತ್ಯ ರಿವೀಲ್ ಆಗತ್ತಾ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ
ವಿಡಿಯೋಗೋಸ್ಕರ ರೀಚ್ ಮಾಡಿ.